ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಒಂದು ಬಹಿರಂಗ ಪತ್ರವನ್ನು ಬರೀತಾ ಇದ್ದೇನೆ.
ದಯವಿಟ್ಟು ಅಲ್ಲಿ ಯಾರು ಮಾತಾಡಬೇಡಿ.
ಮುಖ್ಯಮಂತ್ರಿ ಸ್ಥಾನವನ್ನ ಪಣಕ್ಕಿಟ್ಟು ಸವಾಲು ಸ್ವೀಕಾರ ಮಾಡಿ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ತನ್ನಿ, ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಯಾಕೆ ಅಂತಂದ್ರೆ ನೀವು ಹಿಂದುಳಿದವ್ರನ್ನ, ದಲಿತರನ್ನ ಊರುಗೋಲ್ ಮಾಡ್ಕೊಂಡೇನೆ ಮುಂಚೆಯಿಂದನೂ ಕೂಡ ಎಂ ಎಲ್ ಎ ಆಗಿ, ಮಂತ್ರಿ ಆಗಿ, ವಿರೋಧ ಪಕ್ಷ ನಾಯಕರಾಗಿ, ಉಪಮುಖ್ಯಮಂತ್ರಿ ಆಗಿ, ಮುಖ್ಯಮಂತ್ರಿ ಸ್ಥಾನದನ್ನು ಕೂಡ ಹಿಂದುಳಿದವ್ರನ್ನ, ದಲಿತರನ್ನ ಬೆದರುಗೊಂಬೆ ಮಾಡ್ಕೊಂಡ ಮಾಡ್ಕೊಂಡು ನೀವು ಮುಖ್ಯಮಂತ್ರಿ ಸ್ಥಾನ ತಗೊಂಡ್ರಿ, ಸಂತೋಷ. ಎಂತ ಸ್ಥಿತಿ ಬಂದ್ರು ಕೂಡ, ಯಾರೇ ಅಡ್ಡ ಬಂದ್ರು ಕೂಡ ನಾನು ಜಾತಿ ಜನಗಣತಿ ವರದಿಯನ್ನ, ಕಾಂತರಾಜ್ ವರದಿಯನ್ನ ಜಾರಿಗೆ ತಂದೇ ತರ್ತೇನೆ. ಈ ಮಾತನ್ನ ವಿಧಾನ ಪರಿಷತ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕ ಆದಂತ ಸಂದರ್ಭದಲ್ಲಿ ಆಗ ಮುಖ್ಯಮಂತ್ರಿಗಳಾಗಿದ್ದಂತ ಮಾನ್ಯ ಸಿದ್ದರಾಮಯ್ಯನವರು ಹೌಸಲ್ಲಿ ಘೋಷಣೆ ಮಾಡಿದ್ರು. ರೆಕಾರ್ಡ್ ತೆಗೆದು ನೋಡಿ ಗೊತ್ತಾಯ್ತು, ಅಷ್ಟೇ ಯಾಕೆ ರೆಕಾರ್ಡ್ ತೆಗೆದು ನೋಡ್ಬೇಕು. ಅದಾದ ನಂತರ ಪ್ರತಿ ದಿನ ಕಾಂತರಾಜ್ ಅವರು ವರದಿಯನ್ನು ಜಾರಿಗೆ ತಂದೆ ತರ್ತೇವೆ, ತರ್ತೇವೆ, ತರ್ತೇವೆ. ಕೊನೆ ಕಾಂತರಾಜ್ ರಿಟೈರ್ಡ್ ಆಗಿದ್ದನ್ನು ಕೂಡ ತರಲಿಲ್ಲ. ಜಯಪ್ರಕಾಶ್ ಹೆಗಡೆ ಬಂದ ತಕ್ಷಣ ಏನಾಯ್ತು? ಅದ್ಯಾವುದೋ ವರದಿ ಅಂತೆ, ಒರಿಜಿನಲ್ ನಮ್ ಕೈಗೆ ಸಿಕ್ಕಿಲ್ಲ, ಡೂಪ್ಲಿಕೇಟ್ ನೋಡಿದ್ವಿ ನಾವು, ಅದರಲ್ಲಿ ಸೆಕ್ರೆಟರಿ ಸಿಗ್ನೇಚರ್ ಇಲ್ಲ. ಮತ್ತದಕ್ಕೆ ನಾವು ಜೀವ ಕೊಡ್ತೀವಿ, ಬಿಡೋದಿಲ್ಲ. ನೂರ ಅರವತ್ತು ಕೋಟಿ ನಾವು ಖರ್ಚು ಮಾಡಿದ್ದೇವೆ, ಒಂದೂವರೆ ಲಕ್ಷ ಶಿಕ್ಷಕರು ಕೆಲಸ ಮಾಡಿದ್ದಾರೆ, ಅದನ್ನು ಜಾರಿ ತಂದೇ ತರ್ತೇವೆ ಅಂತ ಮೊನ್ನೆ ತನಕ ಹೇಳಿದ್ರು. ಮೊನ್ನೆ ನಿಮ್ಮ ಮಗನೇ ಹೇಳಿದಾನೆ, ಕಾಂತರಾಜ್ ಅವರು ವರದಿಯನ್ನ ಜಾರಿ ತಂದ್ಬಿಟ್ಟಿದ್ರೆ ಹಿಂದುಳಿದವರಿಗೆ, ದಲಿತರಿಗೆ ಬಹಳ ಅನುಕೂಲ ಆಗ್ತಿತ್ತು, ಮೇಲ್ವರ್ಗದ ಜನರ ಒತ್ತಡಕ್ಕೆ ನಾವು ತರಲಿಲ್ಲ. ಎಂತ ಅನ್ಯಾಯ! ನೀ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ದಲಿತರನ್ನ, ಹಿಂದುಳಿದವರನ್ನ ತುಳಿದು ಮುಖ್ಯಮಂತ್ರಿ ಸ್ಥಾನನೇ ಇದು ಬಹಳ ದೊಡ್ಡದಾಗಿದೆ.
ನಿನ್ನೆ ಸಂಜೆ ತನಕ ಮುಂದಿನ ಕ್ಯಾಬಿನೆಟ್ ತಂದೆ ತರ್ತೀವಿ ಅಂತ ಹೇಳಿದವರು ದೆಹಲಿ ಕರೆಸಿದ್ರು. ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಅವರೆಲ್ಲ ದೆಹಲಿ ಕರೆಸಿದ್ರು. ನೇರ ಹೇಳಿದ್ರು, ಈ ಕಾಂತರಾಜ್ ವರದಿಯನ್ನ ಜಾರಿಗೆ ತರಕ್ಕಾಗಲ್ಲ, ಹೊಸದಾಗಿ ಮತ್ತೆ ಒಂದು ರಿಪೋರ್ಟ್ ತಯಾರು ಮಾಡಿ ತೊಂಬತ್ತು ದಿನ ಗಡುವು, ಅದನ್ನ ಜಾರಿಗೆ ತರಕ್ಕೆ ಪ್ರಯತ್ನ ಮಾಡೋಣ. ಸಿದ್ದರಾಮಯ್ಯ ಒಪ್ಕೊಂಡ್ಬಿಟ್ರು. ಯಾಕೆ? ಮುಖ್ಯಮಂತ್ರಿ ಆಗಿ ಬಂದವ್ರೆ ಸಾಕು, ಯಾವ ಹಿಂದುಳಿದ್ರು ತಗೊಂಡು ಏನ್ ಮಾಡ್ಲಿ, ಯಾವ ದಲಿತರು ತಗೊಂಡು ನಾನೇನ್ ಮಾಡ್ಲಿ? ಅಲ್ರಿ, ಒಂಬತ್ತು ವರ್ಷದಿಂದ ತಯಾರಾಗಿದ್ದಂತ ವರದಿನ ನೀವು ತಯಾರು ಜಾತಿ ಜನಗಣತಿ ಕಾಂತರಾಜ್ ವರದಿನ ತರಕ್ಕೆ ವರದಿ ಜಾರಿ ತರಕ್ಕೆ ಆಗದೆ ಇರೋರು, ಒಂಬತ್ತು ವರ್ಷದಿಂದ ಆಗದೆ ಇರೋರು ತೊಂಬತ್ತು ದಿನದಲ್ಲಿ ಮಾಡ್ತೀರೇನ್ರಿ? ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ ಸಾಕು, ಹಿಂದುಳಿದವರಿಗೆ ದಲಿತರಿಗೆ ನೀವು ಮೋಸ ಮಾಡಿ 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 ಮಾಡಿಕೊಂಡು ಮುಖ್ಯಮಂತ್ರಿ ಸ್ಥಾನ ತನಕ ಬಂದಿದ್ದೀರಿ. ನೀವು ಇದನ್ನ ಜಾರಿ ತರಲೇಬೇಕು. ಇದು ನಮ್ಮ ಒತ್ತಾಯ, ಕಡ್ಡಾಯ ಕಡ್ಡಾಯ ತರಬೇಕು. ಇಲ್ಲ ನಾವು ಕೂಡ ಹೋರಾಟ ಮಾಡೋರೆ. ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ಸಿನ ನಾಯಕರಿಗೆ, ನಿಮ್ಗೆ ಹಿಂದುಳಿದವರಿಗೆ ದಲಿತರಿಗೆ ಓಟ್ ತಗೊಂತ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ. ಸಿದ್ದರಾಮಯ್ಯ ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೀರೋ ಅಂತ ಅವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಹಿಂದುಳಿದವರು ದಲಿತರು ಘೋಷಣೆ ಮಾಡಲಿಲ್ಲ ಅಂದ್ರೆ ಸಿದ್ದರಾಮಯ್ಯನೂ ಝೀರೋ. ಹಾಗಾಗಿ ನಿಮಗೆ ಕೇಂದ್ರ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ಸವಾಲು ರೂಪದಲ್ಲಿ ಹೇಳ್ತಾ ಇದ್ದೀನಿ, ಇದನ್ನು ಕೊಡಬೇಕು. ಆಗ್ಲಿಲ್ಲ ಅಂದ್ರೆ ಜಾರಿ ತರಕ್ಕೆ ಬಿಡಬೇಕು, ಇಲ್ಲಾಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಡೆಡ್ಲೈನ್ ಹಾಕಿ ಒಂದ್ ವಾರ ಹದಿನೈದು ದಿನದಲ್ಲಿ ಮಾಡ್ಲಿಲ್ಲ ಅಂತಂದ್ರೆ ನಾನು ಖಂಡಿತ ರಾಜೀನಾಮೆ ಕೊಡ್ತೀನಿ. ನಿಮ್ ಕೇಂದ್ರ ನಾಯಕರು ಬಹುದು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅವ್ರು ದಲಿತರು ಹಿಂದುಳಿದವರ ಬಗ್ಗೆ ಆಸಕ್ತಿ ಇಲ್ಲ ಅವರು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಜಾತಿ ಜನಗಣತಿ ಜಾರಿಗೆ ತಂದದಕ್ಕೆ ಆದ್ರೆ ಘೋಷಣೆ ಮಾಡಿದ್ರು, ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕಾಗಲೇ ವ್ಯವಸ್ಥಿತವಾಗಿ ಜಾರಿ ತರೋದಕ್ಕೆಲ್ಲ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ ಕಾನೂನುಬದ್ಧವಾಗಿ.